ಎಲ್ಲ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ತಮ್ಮ ಸಹಾಯವೇ ಶ್ರೀರಕ್ಷೆ. ಆ್ಯಕ್ಚುಲಿ ಇದನ್ನು ನಾನು ಸುದ್ದಿ ವಿಶ್ಲೇಷಣೆ ಅಂತ ಕರೀಲಾರೆ. ಇದು ಒಂದು ಚುನಾವಣೆ ಟ್ರೆಂಡ್ಗೆ ಸಂಬಂಧಪಟ್ಟಿದ್ದು. ಇದನ್ನು ವೈಜ್ಞಾನಿಕವಾಗಿ ಎರಡು ಸಂಸ್ಥೆಗಳು ಮಾಡಿದಂತಹ ಸಮೀಕ್ಷೆ ಅನ್ನೋಕ್ಕಿಂತ ಟ್ರೆಂಡನ್ನು ಗುರುತಿಸುವ ಒಂದು ಯತ್ನ ಏನಿದೆಯಲ್ಲ, ಆ ಅಂಕಿ ಅಂಶಗಳನ್ನು ಇಟ್ಕೊಂಡು ತಮ್ಮ ಜೊತೆ ನಾನು ಮಾತನಾಡ್ತೀನಿ. ಪ್ರಾಯಶಃ ಒಂದು ಎಪಿಸೋಡ್ನಲ್ಲಿ ಇದನ್ನ ಮಾಡಿ ಮುಗ್ಸೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಎರಡು ಸಂಸ್ಥೆಗಳಿವೆ. ಈ ಎರಡು ಸಂಸ್ಥೆಗಳು ಪ್ರತಿಷ್ಠಿತ ಸಂಸ್ಥೆಗಳು. ಅವು ಇಂಡಿಯಾದ, ಭಾರತದ ಒಳಗಿನ ಸಂಸ್ಥೆಗಳಲ್ಲ. ಆದ್ದರಿಂದ ಗೋಧಿ ಮೀಡಿಯಾ ಆಗಲಿ, ಇನ್ಯಾವುದೋ ಮೀಡಿಯಾ ಆಗಲಿ ಸಂಪರ್ಕ ಸಂಬಂಧ ಇಲ್ಲದಿರುವ ಸಂಸ್ಥೆಗಳು. ಹಾಗೆಯೇ ಯಾವುದೇ ರಾಜಕೀಯ ಪಕ್ಷದ ಜೊತೆಗೆ ಸಂಬಂಧ ಇಟ್ಟುಕೊಳ್ಳದೆ ಟ್ರೆಂಡನ್ನು ಗುರುತಿಸುವ ಯತ್ನವನ್ನು ಮಾಡಿವೆ. ಯಾವ ಯಾವ ರಾಜ್ಯಗಳಲ್ಲಿ ಯಾವ ಸ್ಥಿತಿ ಇದೆ. ಸೊ ಇವರು ಎಷ್ಟು ಸ್ಯಾಂಪಲ್ ತಗೊಂಡಿದ್ದಾರೆ ಏನು ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗಲ್ಲ. ಸ್ಯಾಂಪಲ್ ಇಂಪಾರ್ಟೆಂಟ್ ಅಂದ್ಕೊಂಡಿಲ್ಲ. ನೀವು ಯಾವ ಸ್ಯಾಂಪಲನ್ನು ಹೇಗೆ ಸೆಲೆಕ್ಟ್ ಮಾಡ್ತಿರೋದು ಇಂಪಾರ್ಟೆಂಟ್. ಎನಿ ಸಮೀಕ್ಷೆ ಯಶಸ್ವಿಯಾಗಿ ಎರಡು ಸಮೀಕ್ಷೆಯನ್ನು ನಡೆಸದಂತಹ ಒಂದು ಅನುಭವ ನನಗೆ ಇದೆ. ಎರಡು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದು ನಾನು ಸುವರ್ಣ ನ್ಯೂಸ್ನಲ್ಲಿ ಇದ್ದಾಗ ಮತ್ತು ನನ್ನದೇ ಆದ ಸುದ್ದಿ ಚಾನಲ್ನಲ್ಲಿ. ಸೊ ಆದ್ದರಿಂದ ಇದರ ಅನುಭವ ಇದೆ. ಇದು ಲಾ ಆಫ್ ಪ್ರೊಬ್ಯಾಬಿಲಿಟಿಯ ಮೇಲೆ ನಡೆಸೋದು. ಇದನ್ನ ನಂತರ ಹೇಳ್ತೀನಿ ನಾನು. ಸೊ ಈ ಎಪಿಸೋಡ್ನಲ್ಲಿ ಏನು ಮಾಡ್ತೀನಿ, ನಾನು ಕೆಲವು ಅಂಕಿಅಂಶಗಳ ಕೊಟ್ಬಿಟ್ಟು ಓವರ್ ಆಲ್ ಎಷ್ಟು ಸ್ಥಾನ ಬರ್ಬೋದು, ಈ ಎರಡು ಸಮೀಕ್ಷೆಗಳಲ್ಲಿ ಲಿಟ್ಲ್ ಬಿಟ್ ವ್ಯತ್ಯಾಸ ಇದೆ. ಸೊ ಆದರೆ ಇವೆರಡರೂ ಅಭಿಪ್ರಾಯ ಕೂಡ ಒಂದೇ ಆಗಿದೆ, ಕುತೂಹಲಕರವಾದ. ಇದು ಕೆಲವೊಮ್ಮೆ ನಿಮಗೆ ಹೌದಾ ಅನಿಸ್ಬೋದು, ಸುಳ್ಳು ಅನಿಸ್ಬೋದು, ನಿಮ್ಮ ಉಬ್ಬಿದ ಇದ್ದಿದ್ದಿರುತ್ತಲ್ಲ ಬಲೂನು, ಅದು ಒಡೆದು ಹೋಗುದು, ಏನು ಬೇಕಾದಾಗ ಆಗ್ಬೋದು. But will discuss about that. State wise ನಾನು ಹೇಳ್ತಾ ಹೋಗ್ತೀನಿ, ಕೆಲವು ಇದನ್ನು ಕೊಡ್ತೀನಿ. ಸಮಯ ಆದರೆ ಇನ್ನು ಎರಡನೇ ಎಪಿಸೋಡ್ ಕಂಟಿನ್ಯೂ ಮಾಡ್ತೀನಿ. ಸೊ ಈ ಒಂದು ಸಮೀಕ್ಷೆಯ ಪ್ರಕಾರ we start from West Bengal. So Mamata Didi ಅವರ ಈ ಇದರಲ್ಲಿ ಇಲ್ಲಿ ಸಿಚುವೇಶನ್ ಹೇಗಿದೆ. So B J P West Bengal ಮೇಲೆ ಅತಿಯಾದ ಒಂದು ಕಾನ್ಸಂಟ್ರೇಟೆಡ್ ಮಾಡಿತ್ತು. ಮೋದಿಯವರು ಬೇರೆ ಬೇರೆ ಅಸ್ತ್ರಗಳನ್ನು ಬಳಸಿದ್ರು. ಸೊ ಹಿಂದೂ ಮುಸ್ಲಿಂ ವರ್ಕೌಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಮಮತಾ ದೀದಿ ಮೇಲೆ ಹಲವು ರೀತಿಯ ಆರೋಪಗಳನ್ನು ಮಾಡಿದ್ರು. ಆದರೂ ಕೂಡ ಈಗ ಬಂದಿರುವ ಅಂಕಿಅಂಶದ ಪ್ರಕಾರ ಬಿ ಜೆ ಪಿ ಏನು ಫೈಟ್ ಕಳೆದ ಬಾರಿಗಿಂತ ವೆಸ್ಟ್ ಬೆಂಗಾಲ್ನಲ್ಲಿ ಸುಮಾರು ಮೂರು ಸೀಟ್ಗಳಷ್ಟು ಕಡಿಮೆ ಆಗ್ಬೋದು.
ತ್ರೀ ಸೀಟ್ಸ್ ಏನಿದೆ ಅದು ಬಿ ಜೆ ಪಿಗೆ ಕಡಿಮೆ ಆಗ್ಬೋದು. ಈ ಸಲ ಬಿ ಜೆ ಪಿ ಹದಿನೈದು ಸ್ಥಾನಗಳನ್ನು ಇಲ್ಲಿ ಪಡೆಯಬಹುದು. ಕಳೆದ ಬಾರಿ ಹದಿನೆಂಟು ಸ್ಥಾನಗಳನ್ನ ಪಡೆದಿತ್ತು ವೆಸ್ಟ್ ಬೆಂಗಾಲ್. ಸೊ ಇಂಡಿಯಾ ಘಟಬಂಧನ್ ಏನಿದೆ, ನಾನು ಟಿ ಎಂ ಸಿ ಮತ್ತು ಇಂಡಿಯಾ ಘಟಬಂಧನ್ ಎರಡು ಸೇರಿಸಿ ಮಾತನಾಡ್ತೇನೆ. ಆ್ಯಕ್ಚುಲಿ ಮಮತಾ ದೀದಿ ಹೇಳಿದ್ದು ಚುನಾವಣೆ ನಂತರ ನಾನು ಇಂಡಿಯಾ ಘಟಬಂಧನ್ ಬೆಂಬಲ ಕೊಡ್ತೀನಿ ಅಂತ. ಅದಕ್ಕೂ ಮೊದಲು ಅಲ್ಲಿ ಹೊಂದಾಣಿಕೆ ಆಗಿದೆ. So but B J P ವಿರೋಧಿ ಪಕ್ಷಗಳು ಅಂತ ತಗೊಂಡ್ರೆ, ಸೊ ಇಂಡಿಯಾ ಘಟಬಂಧನ್ ಏನಿದೆ, they will get nearly twenty seven seats ಈ ಸಮೀಕ್ಷೆ ಪ್ರಕಾರ. ಫಸ್ಟ್ ಹದಿನೈದು ಸ್ಥಾನಗಳು ಬಿಜೆಪಿಗೆ, ಇಪ್ಪತ್ತೇಳು ಸ್ಥಾನಗಳು ಇಂಡಿಯಾ ಗಠಬಂಧನ್ಗೆ West Bengal. I I starting from West Bengal. Second, you come to Chhattisgarh. ಛತ್ತೀಸ್ಗಢದಲ್ಲಿ ಹನ್ನೊಂದು ಸ್ಥಾನಗಳಿವೆ. ಹನ್ನೊಂದು ಸ್ಥಾನಗಳ ಸಲುವಾಗಿ ಫೈಟ್ ನಡೆಯುತ್ತೆ. ಈ ಸಮೀಕ್ಷೆಯ ಪ್ರಕಾರ B J P will win six seats. ಹನ್ನೊಂದರಲ್ಲಿ ಆರು ಸ್ಥಾನಗಳು ಛತ್ತೀಸ್ಗಢದಲ್ಲಿ ಬಿಜೆಪಿಗೆ ಬರುತ್ತೆ. ಇಂಡಿಯಾ ಗಠಬಂಧನಕ್ಕೆ, ಇಂಡಿಯಾ ಮೈತ್ರಿಕೂಟಕ್ಕೆ ಐದು ಸ್ಥಾನಗಳು ಬರಬಹುದು. ಇನ್ನು ಜಾರ್ಖಂಡ್, ಜಾರ್ಖಂಡದಲ್ಲಿ ಒಟ್ಟು ಹದಿನಾಲ್ಕು ಸ್ಥಾನಗಳಿವೆ. ನೆನಪಿಟ್ಕೊಳ್ಳಿ, ಜಾರ್ಖಂಡದಲ್ಲಿ ಹದಿನಾಲ್ಕು ಸ್ಥಾನಗಳಿವೆ. ಹದಿನಾಲ್ಕರಲ್ಲಿ ಬಿಜೆಪಿ ಏಳು ಸ್ಥಾನಗಳನ್ನು ಗೆಲ್ಲುತ್ತೆ. ಫಿಫ್ಟಿ ಫಿಫ್ಟಿ, ಏಳು ಸ್ಥಾನಗಳು ಬಿಜೆಪಿಗೆ ಮತ್ತು ಉಳಿದ ಏಳು ಸ್ಥಾನಗಳು ಇಂಡಿಯಾ ಗಠಬಂಧನಕ್ಕೆ. ಟೋಟಲ್ ಹದಿನಾಲ್ಕು ಸ್ಥಾನಗಳು ಜಾರ್ಖಂಡದಲ್ಲಿ. ಇನ್ನು ಮಧ್ಯಪ್ರದೇಶದ ಬಗ್ಗೆ ನಾನು ಹೇಳಬೇಕು, ಹಿಂದಿ ಹಾರ್ಟ್ಲ್ಯಾಂಡ್, ಬಹಳ ಕುತೂಹಲಕರ ಬದಲಾವಣೆಗಳು ಆಗ್ತಾ ಇವೆ ಈ ಪ್ರದೇಶದಲ್ಲಿ. ಸೊ ಅದಕ್ಕೆ ಹೇಳೋದಕ್ಕಿಂತ ಮೊದಲು ನಾನು ಮಹಾರಾಷ್ಟ್ರಕ್ಕೆ ಬಂದ್ಬಿಡ್ತೀನಿ. ಮಹಾರಾಷ್ಟ್ರ ಬಹಳ ಇಂಟ್ರೆಸ್ಟಿಂಗ್ ಆದ್ದು. ಪ್ರಾಯಶಃ ಮಹಾರಾಷ್ಟ್ರದಲ್ಲಿ ಈ ಸ್ಥಿತಿ ಬರುತ್ತೆ ಅಂತ ಬಿ ಜೆ ಪಿ ಆಗಲಿ ಬಿ ಜೆ ಪಿ ಮಿತ್ರ ಪಕ್ಷಗಳಾಗಲಿ ಯಾರು ಆಲೋಚನೆ ಮಾಡಿಲ್ಲ. ಸೊ ಅಂತಹ ಒಂದು ಸ್ಥಿತಿ ಈ ಸಮೀಕ್ಷೆ ಪ್ರಕಾರ ಮಹಾರಾಷ್ಟ್ರದಲ್ಲಿ ಉಂಟಾಗಿದೆ. ನಮ್ಮಲ್ಲಿ ಒಂದು ಗಾದೆ ಇದೆ, ಗೊತ್ತಿರುತ್ತೆ ನಿಮಗೆ, ಗಣಪತಿ ಮಾಡಕ್ ಹೋಗಿ ಅವ್ರ ಅಪ್ಪನ ಮಾಡಲ್ಲ. ನೀವು ಮಲ್ನಾಡಿನಲ್ಲಂದ್ರೆ ಗಣಪತಿ ಮಾಡಕ್ ಹೋಗಿ ಅವ್ರ ಅಪ್ಪನ ಮಾಡಲ್ಲ. ಸೊ ಬಿ ಜೆ ಪಿ ಮಹಾರಾಷ್ಟ್ರದಲ್ಲಿ ಗಣಪತಿ ಮಾಡಕ್ ಹೋಗಿ ಅವ್ರ ಅಪ್ಪನ ಮಾಡುದು. ಅಂದ್ರೆ ಒಂದನೇದಾಗಿ ಎರಡು ಪಕ್ಷಗಳನ್ನು ಬಿ ಜೆ ಪಿ ಒಡೀತು. ಒಂದು ಶರದ್ ಪವಾರ್ ಅವರ ಎನ್ ಸಿ ಪಿ ಪಕ್ಷವನ್ನು ಒಡೆಯಲಾಯಿತು, ಎರಡನೇದು ಶಿವಸೇನೆಯನ್ನು ಒಡೆಯಲಾಯಿತು. ಒಡೆಯೋದು ಮಾತ್ರ ಅಲ್ಲ, ಇಡೀ ಮಿಷನರಿಯನ್ನು ತಮ್ಮ ಬಳಿ ಇಟ್ಕೊಂಡು ಪಕ್ಷದ ಸಿಂಬಾಲ್ ಕೂಡ ಕಿತ್ತು, ಹೆಸರುಗಳನ್ನು ಕಿತ್ತು ಈ ಒಡೆದು ಹೋದವರಿಗೆ ಕೊಡಲಾಯಿತು. ಇದನ್ನು ಮಾಡದಿದ್ರೆ ಬಿ ಜೆ ಪಿಯ ಸ್ಥಿತಿ ಬಹಳ ಚೆನ್ನಾಗಿರ್ತಿತ್ತಂತೆ ಮಹಾರಾಷ್ಟ್ರದಲ್ಲಿ. ಅಲ್ಲಿ ಒಂದು ಸಿಂಪತಿ ಕ್ರಿಯೇಟ್ ಆಯಿತು ನೋಡಿ. ನಮ್ಮಲ್ಲಿ ಹಾಗೇನೆ, ನಾವು ಇಂಡಿಯಾದ ಜನ ತುಂಬ ಎಮೋಷನಲ್ ನೋಡಿ ಅಲ್ವಾ, ಭಾವನಾತ್ಮಕವಾಗಿರುವಂಥ ಜನ. ಆ ಎಮೋಷನಲ್ ಆದ್ರಿಂದ ಸೊ ಜನರಿಗೆ ಮಹಾರಾಷ್ಟ್ರದಲ್ಲಿ ಸ್ಲೋಲಿ ಶರದ್ ಪವಾರ್ ಬಗ್ಗೆ, ಶರದ್ ಪವಾರ್ ಅಲ್ಲಿ ಸಹಕಾರಿ ಮೂವ್ಮೆಂಟನ್ನು ಕಟ್ಟಿದವರು, ಶುಗರ್ ಲಾಬಿ ಹಿರಿಯ ನಾಯಕ, ಅವ್ರ ಬಗ್ಗೆ ಒಂದು ಸಿಂಪತಿ ಬಂತು. ಹಾಗೇನೆ ಠಾಕ್ರೆ ಫ್ಯಾಮಿಲಿ, ಈಗ ಬಂದಿರುವ ಮಾಹಿತಿಯ ಪ್ರಕಾರ ಶಿವಸೇನೆಯ ನಾಯಕರುಗಳು ಏಕನಾಥ ಶಿಂದೆಯ ಜೊತೆಗೆ ಬಹಳಷ್ಟು ಜನ ಹೋದ್ರು ಕೂಡ ಕಾರ್ಯಕರ್ತರು they are supporting Thackeray, Uddhav Thackeray ಅವರ ಫ್ಯಾಮಿಲಿಯನ್ನ. It's a major thing. So ಒಟ್ಟಾರೆ ಈ ಸಮೀಕ್ಷೆ ಪ್ರಕಾರ ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು ಕ್ಷೇತ್ರಗಳಿವೆ. Please note, forty eight seats in Maharashtra. Maharashtra is the most important state. ನಲವತ್ತೆಂಟು ನಲವತ್ತೆಂಟು ಈ ನಲವತ್ತೆಂಟರಲ್ಲಿ B J P will win seventeen seats. ನಲವತ್ತೆಂಟರಲ್ಲಿ ಬಿಜೆಪಿಗೆ ಹದಿನೇಳು ಸ್ಥಾನಗಳು ಬರ್ತವೆ. ಕಳೆದ ಬಾರಿಗೆ ಸೋಲಿಸಿದ್ರೆ ಸೊ ಹದಿನೇಳು ಸ್ಥಾನಗಳು ಬರುವ ಚಾನ್ಸ್ ಇದೆ. ಇಂಡಿಯಾ ಘಟಬಂಧನ್ ಏನಿದೆ, ಇಂಡಿಯಾ ಮೈತ್ರಿಕೂಟಕ್ಕೆ ಇಪ್ಪತ್ತೊಂಬತ್ತು ಸ್ಥಾನಗಳು, ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಇಂಡಿಯಾ ಮೈತ್ರಿಕೂಟಕ್ಕೆ, ಎರಡು ಪಕ್ಷೇತರರು ಬರ್ತಾರೆ. ಸೊ ಇಡೀ ಮಹಾರಾಷ್ಟ್ರ ಈ ಚುನಾವಣೆ, ಲೋಕಸಭಾ ಚುನಾವಣೆಯ ಒಟ್ಟಾರೆ ಫಲಿತಾಂಶವನ್ನೇ ಬದಲಿಸುವುದಕ್ಕೆ ಮಹಾರಾಷ್ಟ್ರ ಕೂಡ ಕಾರಣ ಆಗುತ್ತೆ. ಇನ್ನೂ ಎರಡು ರಾಜ್ಯಗಳಿವೆ, ನಾನು ಹೇಳ್ತೀನಿ. Yes, Maharashtra is playing a very very important role to defeat to defeat N D A. ಹಾಗಾಗಬಹುದಾ? Defeat in sense ನಾನು ಈಗಲೇ ಹೇಳಕ್ ಹೋಗಲ್ಲ whether N D A is going to win or not, not now. Ultimately ಹೇಳ್ತೀನಿ ಎಷ್ಟು ಸ್ಥಾನಗಳು ಬರ್ಬೋದು ಏನು ಅಂತ. ಆದರೆ ಮಹಾರಾಷ್ಟ್ರ ಬಹಳ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತಿದೆ. ಅದರ ಜೊತೆಗೆ ಎನ್ ಸಿ ಪಿ ಮತ್ತು ಶಿವಸೇನೆಯನ್ನು ಒಡೆದಂಥ ನಾಯಕರುಗಳಿದ್ದಾರೆ, ಅವರಿಗೆ ಪಾಠವನ್ನು ಕಲಿಸುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರಿಗೆ ಒಂದು ಕಡೆ ಪಾಠ, ಇನ್ನೊಂದು ಪವಾರ್ ಅವರ ಸಹೋದರನ ಮಗ ಅಜಿತ್ ಪವಾರ್ ಅವರಿಗೆ ಒಂದು ಪಾಠ. ಅದ್ರ ಜೊತೆಗೆ ಬಿ ಜೆ ಪಿ ಕೂಡ. ಬಿ ಜೆ ಪಿ ಸಿಚುವೇಶನ್ ಅಂದರೆ ಕಳೆದ ಚುನಾವಣೆ ಸಂದರ್ಭದಲ್ಲಿ two thousand fourteen and two thousand nineteen two thousand nineteen ಎರಡು ಶಿವಸೇನೆಯ ಜೊತೆ ಹೊಂದಾಣಿಕೆ ಆದರೂ ಒಟ್ಟಾರೆ ಬಿ ಜೆ ಪಿ ಬಗ್ಗೆ ಮಹಾರಾಷ್ಟ್ರದಲ್ಲಿ ಅತ್ಯುತ್ತಮವಾದ ಒಂದು ರಿಸ್ಪಾನ್ಸ್ ಇತ್ತು. ಆದರೆ ಈ ಮೈತ್ರಿಯ ಮೂಲಕ ಬಿ ಜೆ ಪಿಯ ಬೇಸನ್ನು ನಾಶಪಡಿಸಲಾಯಿತು. ಅದರ ಜೊತೆ ನಾಯಕರಿದ್ದಲ್ಲ, ಫಡ್ನವೀಸ್ ಅಂತ ನಾಯಕರನ್ನು ಫಿನಿಶ್ ಮಾಡಲಾಯಿತು. So they failed. ಅದರಿಂದ Maharashtra will play a major role, ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇದೆ. ಸೊ ಇನ್ನೊಮ್ಮೆ ಹೇಳ್ತಿದ್ದೀನಿ, ಇಂಡಿಯಾ ಮೈತ್ರಿಕೂಟ ಮಹಾರಾಷ್ಟ್ರದಲ್ಲಿ ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ಪಡಿತಾ ಇದೆ. ಬಿಜೆಪಿ ಸೆವೆಂಟೀನ್ ಹದಿನೇಳು ಸ್ಥಾನಗಳನ್ನು ಪಡಿತಾ ಇದೆ. ಎರಡು ಅನ್ಯ ಅನ್ಯರು ಇತರರು ಎರಡು ಸ್ಥಾನಗಳನ್ನು ಪಡಿತಾ ಇದೆ. ಎಸ್, ನಾವು ನಾವು will come to Madhya Pradesh.
ಮಧ್ಯಪ್ರದೇಶದಲ್ಲಿ ಇತ್ತೀಚೆಗೆ ಚುನಾವಣೆ ನಡೀತಾ ನಮ್ಗೆ ಗೊತ್ತಾಯ್ತು ಮಧ್ಯಪ್ರದೇಶದಲ್ಲಿ ಏನಾಗಿದೆ ಏನು. ಸೊ ಮಧ್ಯಪ್ರದೇಶದಲ್ಲಿ ಬಹಳ ಸೀರಿಯಸ್ ಆದ ಒಂದು ನಿಯಂತ್ರಣ ಬಿಜೆಪಿಗೆ ಇರಬಹುದೇನೋ ಅಂತ ಅಂದ್ಕೊಂಡಿದ್ರು. ಆದರೆ ಬಿಜೆಪಿ ಎಷ್ಟು ಕುಸಿಯುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತೋ ಆ ಮಟ್ಟದಲ್ಲಿ ಮಧ್ಯಪ್ರದೇಶದಲ್ಲಿ ಕುಸಿತ ಇಲ್ಲ. ಈ ಚುನಾವಣೆ ಪ್ರಾರಂಭವಾಗುವ ಹೊತ್ತಿಗೆ ಮಧ್ಯಪ್ರದೇಶದಲ್ಲಿ ಬಿಜೆಪಿಯ ಕುಸಿತವನ್ನ ಯು ಸಿ ಇನ್ನಷ್ಟು ದೊಡ್ಡದಾಗಿ ಆಗಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಅದಕ್ಕೆ ಬೇರೆ ಬೇರೆ ಕಾರಣ ಇತ್ತು. ಯಾಕೆಂದ್ರೆ ಮೊದಲನೇದಾಗಿ ಅಲ್ಲಿಯ ದೊಡ್ಡ ದೊಡ್ಡ ನಾಯಕರನ್ನ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರನ್ನ ಬಹಳ ಸಿಂಪ್ ಸಿಸ್ಟಮೆಟಿಕ್ ಆಗಿ ಮುಗಿಸಿತ್ತು. ಅವರು ಕೂಡ ಈ ಲೋಕಸಭಾ ಚುನಾವಣೆಯಲ್ಲಿ ನಾನು ಪ್ರಚಾರ ಮಾಡ್ತೀನಿ ಮಾಡ್ತೀನಿ ನಾಯಕತ್ವ ವಹಿಸ್ತೀನಿ ಅಂದರು. Yes, Modi and gang, Amit Shah finish. ಅದ್ರ ಜೊತೆಗೆ ಅಲ್ಲಿ ನಾಯಕತ್ವದ ಪ್ರಶ್ನೆ, ಹಲವು ವಿಚಾರಗಳಿವೆ. ಆದ್ದರಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ಅವರಿಗೆ ಆ ಕುಸಿತ ಕಾಣ್ತಾ ಇಲ್ಲ. ಮಧ್ಯಪ್ರದೇಶದಲ್ಲಿ ಇರುವ ಒಟ್ಟು ಸ್ಥಾನಗಳು ಇಪ್ಪತ್ತೊಂಬತ್ತು, ಟ್ವೆಂಟಿ ನೈನ್. ಮಧ್ಯಪ್ರದೇಶದಲ್ಲಿರುವ ಇಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ B J P B J P is going to get twenty seats out of twenty nine. B J P ಇಪ್ಪತ್ತು ಸ್ಥಾನಗಳನ್ನು ಪಡೆಯುವ ಚಾನ್ಸಸ್ ಇದೆ. ಹಾಗೆಯೇ ಇಂಡಿಯಾ ಗಠಬಂಧನ್, ಭಾರತದ ಇಂಡಿಯಾ ಮೈತ್ರಿಕೂಟ ಉಳಿದ ಒಂಬತ್ತು ಸ್ಥಾನಗಳು. ಒಟ್ಟು ಇರುವುದು ಇಪ್ಪತ್ತೊಂಬತ್ತು ಸ್ಥಾನ. ಇಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ ಬಿಜೆಪಿ ಇಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ ಬಿಜೆಪಿ ಇಪ್ಪತ್ತು ಸ್ಥಾನಗಳನ್ನು ಪಡಿತಾ ಇದೆ. It's A major, ಇನ್ನಷ್ಟು ಕುಸಿತ ಆಗಬಹುದು ಅಂತ ಹೇಳಲಾಗ್ತಾ ಇತ್ತು. ನಾವು we come to south. ದಕ್ಷಿಣ ಭಾರತದಲ್ಲಿ ಏನಾಗಿದೆ ಅದಕ್ಕೊಂದು ಮಾತು ಹೇಳ್ಬೇಕು. ಮೋದಿಜಿ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು. ಮೋದಿ ಮತ್ತು ಅವರ ಥಿಂಕ್ ಟ್ಯಾಂಕಿಗೆ ಒಂದು ವಿಚಾರ ಗೊತ್ತಿತ್ತು, ಈ ಬಾರಿ ಯಾವುದು ಹಿಂದಿ ಹಾರ್ಟ್ಲ್ಯಾಂಡ್ ಏನಿದೆ, ಯಾವ ರಾಜ್ಯಗಳು ಬಿಜೆಪಿಗೆ ಬೆಂಬಲ ನೀಡ್ತಾ ಬೆಳೆಸಿದ್ದಾವೆ, ಆ ರಾಜ್ಯಗಳು ಈ ಬಾರಿ ಕೈ ಕೊಡಬಹುದು. ಮೋದಿ ಮೊದಲ ನಿರೀಕ್ಷೆ ಮಾಡಿದ್ರು. ಇಲ್ಲಿ ಬೀಳುವ ಕೊರತೆ ಇದೆಯಲ್ಲ, ಇಲ್ಲಾಗುವ ಕೊರತೆ ಇದೆಯಲ್ಲ, ಆ ಕೊರತೆಯನ್ನ ದಕ್ಷಿಣದಿಂದ ತುಂಬಿಕೋಬೇಕು ಅಂತ ಮೋದಿ ಪ್ಲಾನ್ ಮಾಡಿದ್ರು. ಆ ಕಾರಣಕ್ಕೆ ಅವರು ಅತಿ ಹೆಚ್ಚು ಬಾರಿ ದಕ್ಷಿಣಕ್ಕೆ ಅವರು ಭೇಟಿ ನೀಡಿದರು. ಭೇಟಿ ನೀಡುವುದು ಮಾತ್ರ ಅಲ್ಲ, ದಕ್ಷಿಣ ದ್ರಾವಿಡ ಭಾಷೆಗಳ ಎರಡೆರಡು ಸಾಲುಗಳನ್ನು ಹೇಳೋದು ಕಲ್ತ್ಕೊಂಡ್ರು ಅಲ್ವಾ. ಸೊ ರಾಮನ ಹೆಸರು ಹೇಳ್ತಾನೆ ಹಣೆಗೆ ಶಿವನ ವಿಭೂತಿಯನ್ನು ಹಚ್ಕೊಳ್ಳೋದು ಪ್ರಾರಂಭ ಮಾಡಿದ್ರು. ಹಾಗೇನೆ ಅಡ್ಡ ಪಂಜೆ ಉಟ್ಕೊಳ್ಳೋದು ತಮಿಳ್ ಕಲ್ಚರ್ನಲ್ಲಿ, ಅದಕ್ಕೆ ಇದು ಮಾಡಿದ್ರು. ಒಣಕ್ಕಂ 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 ಅಂದರು. ಈ ಎಲ್ಲ ನಾಟಕಗಳನ್ನು ಮಾಡಿದ್ರು. ಈ ಸಮೀಕ್ಷೆ ಪ್ರಕಾರ ದಕ್ಷಿಣ ಭಾರತದಲ್ಲಿ ಒಟ್ಟಾರೆಯಾಗಿ ಬಿಜೆಪಿಯ ಮತಗಳ ಪ್ರಮಾಣ ಹೆಚ್ಚಾಗತ್ತೆ, ಬಟ್ ವೋಟ್ ಆಗಿ ಪರಿವರ್ತನೆ ಆಗುವ ಚಾನ್ಸಸ್ ಕಾಣ್ತಾ ಇಲ್ಲ.
These are two important issues. ಒಂದು, ನಿಮ್ಮ ಮತಗಳ ಪ್ರಮಾಣ ಜಾಸ್ತಿ ಆಗಬೇಕು. ಇನ್ನೊಂದು, ಕೇವಲ ಚ ಮತಗಳ ಪ್ರಮಾಣ ಮಾತ್ರ ಜಾಸ್ತಿ ಆದ್ರೆ ಆಗಲ್ಲ, ಅದು ಸೀಟಾಗಿ ಪರಿವರ್ತನೆ ಆಗಬೇಕು. ಅದು ಸೀಟಾಗಿ ಪರಿವರ್ತನೆ ಆಗೋದು ಹೇಗೆ? ಸೊ ಯಾವುದೇ ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನೀವು ಗೆಲ್ಲಬೇಕು ಅಂದರೆ ಅಲ್ಲಿಯ ಓವರಾಲ್ ಮತಗಳ ಪ್ರಮಾಣ ಏನಿದೆ ಅದು ಇನ್ನೊಂದು ಪಕ್ಷವನ್ನು ಬೀಟ್ ಮಾಡಬೇಕು. ಇಡೀ ರಾಜ್ಯದಲ್ಲಿ ನಿಮ್ಮ ಓವರಾಲ್ ಮತಗಳ ಪ್ರಮಾಣ ಜಾಸ್ತಿ ಆದರೂ ಕೂಡ ಅದು ಸ್ಪ್ರೆಡ್ ಆಗಿಬಿಟ್ರೆ ಅದು ನಿರೀಕ್ಷಿತ ಫಲವನ್ನು ಕೊಡಲ್ಲ, ಅದು ಸೀಟಾಗಿ ಪರಿವರ್ತನೆ ಆಗಲ್ಲ. ಸೊ ಈ ಬಾರಿ ಸೌತ್ನಲ್ಲಿ ಬಿ ಜೆ ಪಿಯ ಮತಗಳ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಮೋದಿ ಇಂಪ್ಯಾಕ್ಟ್ ಜಾಸ್ತಿ ಆಗೋದು ಕಾಣ್ತಾ ಇದೆ, ಬಟ್ ಅದು ಸೀಟಾಗಿ ಪರಿವರ್ತನೆ ಆಗ್ತಾ ಇಲ್ಲ. This is the major thing. So I I will come to first with Telangana. ತೆಲಂಗಾಣದಲ್ಲಿ ಈಗ ತಾನೇ ಚುನಾವಣೆ ಆಗಿದೆ. ತೆಲಂಗಾಣದಲ್ಲಿ ಒಂದು ಮೇಜರ್ ಡೆವಲಪ್ಮೆಂಟ್ ಕಾಣ್ತಾ ಇದೆ. ಅದು ಕಾಂಗ್ರೆಸ್ ಗ್ಯಾರಂಟಿ ವರ್ಕೌಟ್ ಆಗ್ತಾ ಇರೋದು. ಅದು ಎಲ್ಲ ಗ್ಯಾರಂಟಿ ಎಲ್ಲದನ್ನು ಕೂಡ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರಕ್ಕೆ. ಯಾಕಂದ್ರೆ ಅಷ್ಟೊತ್ತಿಗೆ ಚುನಾವಣೆ ಬಂದಿತ್ತು, ಇನ್ನು ಬಂದಿತ್ತು. ಕೆಲವು ಇಂಪ್ಲಿಮೆಂಟ್ ಆಗಿದೆ, ಕೆಲವು ಆಗಬೇಕಾಗಿದೆ. ಸೊ ಆದರೆ ಒಂದು ಹಂತದಲ್ಲಿ ಈ ಚುನಾವಣೆಯಲ್ಲೂ ಗಮನಿಸಬೇಕಾದ್ದು, ಚಂದ್ರಶೇಖರ್ ರಾವ್ ಅವರು ವಾಶ್ ಔಟ್ ಆಗ್ತಾ ಇದ್ದಾರೆ ಇನ್ ತೆಲಂಗಾಣ. ಬಟ್ ಅವರ ಒಟ್ಟಾರೆಯಾಗಿ ಅವರ ಮತಗಳ ಪ್ರಮಾಣ ಬಹಳಷ್ಟು ಕುಸಿತವನ್ನು ಕಾಣ್ತಾ ಇಲ್ಲ. It's a quite interesting Telangana. So ಆದರೆ ಅಲ್ಲಿಯ ಬಹುತೇಕ ನಾ ಇಂಪಾರ್ಟೆಂಟ್ ನಾಯಕರುಗಳು ಕಾಂಗ್ರೆಸ್ಗೆ ಶಿಫ್ಟ್ ಆಗಿದ್ದಾರೆ, ಪಕ್ಷಾಂತರ ಆಗಿದ್ದಾರೆ. ಎಸ್, ಕೇಶವರಾವ್ ಅಂತ ಇವತ್ತು deputy chief minister, I think another fellow Bhatti Vikramarka sir. So ಹೀಗೆ ನಾಯಕರುಗಳು, is a backward class leader, Dalit leader, ಹೀಗೆ ನಾಯಕರುಗಳು ಕಾಂಗ್ರೆಸ್ ಕಡೆ ಬರ್ತಿದ್ದಾರೆ. ಬಟ್ ಒಟ್ಟಾರೆ ಚಂದ್ರಶೇಖರ್ ರಾವ್ ಅವರ ಪಕ್ಷದ ಮತಗಳ ಪ್ರಮಾಣ ಅದು ನಿರೀಕ್ಷಿತ ಪ್ರಮಾಣದಲ್ಲಿ ಕುಸಿತಾ ಇದೆ. It's a quite interesting. So according to this ಇದು ಟ್ರೆಂಡ್ ಗುರುತಿಸುವಂತಹದ್ದು, ಸಮೀಕ್ಷೆ ಅನ್ನುವ ಶಬ್ದವನ್ನು ಬಳಸಲ್ಲ ನಾನು. ಸೊ ಅದ್ರ ಪ್ರಕಾರ ತೆಲಂಗಾಣದಲ್ಲಿ ಒಟ್ಟು ಹದಿನೇಳು ಸ್ಥಾನಗಳಿವೆ, ಸೆವೆಂಟೀನ್ ಒನ್ ಸೆವೆನ್. ಈ ಹದಿನೇಳರಲ್ಲಿ Congress is going to win six seats. Congress sorry Congress ಅಲ್ಲ, B J P. So out of seventeen B J P is going to win six seats. ಆರು ಸ್ಥಾನಗಳನ್ನು ಬಿ ಜೆ ಪಿ ಗೆಲ್ತಾ ಇದೆ. ಇಂಡಿಯಾ ಒಕ್ಕೂಟ ಏನಿದೆ ಅದು ಹದಿನೇಳರಲ್ಲಿ ಹನ್ನೊಂದು ಸ್ಥಾನಗಳನ್ನು ಗೆಲ್ಲಲಿದೆ ತೆಲಂಗಾಣದಲ್ಲಿ. ಹದಿನೇಳರಲ್ಲಿ ಹನ್ನೊಂದು ಸ್ಥಾನಗಳು ಕಾಂಗ್ರೆಸ್ ನೇತೃತ್ವದ ಒಕ್ಕೂಟಕ್ಕೆ ಬರ್ತಾ ಇದೆ. B J P is getting six seats. B J P improve ಆಗ್ತಾ ಇದೆ, ಅನುಮಾನ ನೀವು ಬೇಕಾಗಿಲ್ಲ. ಕೆಲವು ಕಡೆ ಈವನ್ ಹೈದರಾಬಾದ್ನ ಮುಸ್ಲಿಂ ಡಾಮಿನೇಟೆಡ್ ಏರಿಯಾಗಳಲ್ಲಿ ಕೆಲವು ಕಡೆ ಕೂಡ they are trying to enter into the field ಅಖಾಡ, they are trying like that. So ಅದರ ಜೊತೆಗೆ ಓವೈಸಿ ಪಕ್ಷ ಅದು ಇದು ಇದೆಯಲ್ವ, ಅದು ಎರಡು ಸೀಟ್ ಅಂತ ಲಕ್ಷ್ಯ ಮಾಡಲಾಗ್ತಾ ಇದೆ. ಅದು ಸ್ವಲ್ಪ it may have some impact also. ಹೈದರಾಬಾದ್ನ ಕೆಲವು ಪಾಕೆಟ್ನಲ್ಲಿ ಇದೆ ಅನ್ನುವಂಥದ್ದು. ಸೊ ನೆಕ್ಸ್ಟ್, ಸೊ ತೆಲಂಗಾಣದಲ್ಲೂ ಕೂಡ ಇಂಡಿಯಾ ಒಕ್ಕೂಟದ ಮೇಲ್ಗೆ out of seventeen they are going to win eleven seats. So Kerala ಕೇರಳದಲ್ಲಿ ಬಹಳ ಸೀರಿಯಸ್ ಆಗಿ ಸಂಘ ಪರಿವಾರದ ಕಾರ್ಯಕರ್ತರು ಅವರು ಇವರು ಕೆಲಸ ಮಾಡ್ತಾ ಬಂದಿದ್ದಾರೆ ಇನ್ನೊಂದು. ಆದರೆ ಅದು ಬಹಳ ಮುಖ್ಯವಾಗಿ ಕೇರಳ ಅಂದರೆ ಎರಡು ರೀತಿ ಫೈಟಲ್ಲಿ, ಒಂದು ಎಡಪಕ್ಷಗಳ ಮಿತ್ರಕೂಟ, ಇನ್ನೊಂದು ಕಾಂಗ್ರೆಸ್ ಪಕ್ಷದ ಮಿತ್ರಕೂಟ. ಈ ಮಧ್ಯದಲ್ಲಿ ಒಂದು ದಾರಿಯನ್ನ ಮಾಡಿಕೊಂಡು ಎಂಟ್ರಿ ತಗೊಳ್ಳೋದಿದೆಯಲ್ಲ, that is not so easy, that is not so easy. ಅದರ ಜೊತೆಗೆ ಒಂದು ಬಿ ಜೆ ಪಿ ಒಬ್ಬರು ನಾಯಕರು ಹೇಳಿದರು ಭಾಳ ಕಾಲದ ಹಿಂದೆ, ಅವರ ಹೆಸರು ಮರೆತು ಬಿಟ್ಟಿದ್ದೀನಿ ನಾನು. ಏನು ಗೊತ್ತಾ, ಕೇರಳದಲ್ಲಿ ಕಷ್ಟ ಸರ್ ನಮಗೆ ಬಿ ಜೆ ಪಿಗೆ ಅಂತ. ಯಾಕೆ ಕಷ್ಟ? ಎಜುಕೇಟೆಡ್ ಸರ್, ಲಿಟ್ರಸಿ ತೊಂಬತ್ತು ಪರ್ಸೆಂಟ್ ಮೇಲಿದೆ, ತೊಂಬತ್ತೆಂಟು ತೊಂಬತ್ತೊಂಬತ್ತು ಪರ್ಸೆಂಟ್ ಲಿಟ್ರಸಿ, ನಾವು ಹೋಗೋದು ಹೆಂಗೆ ಸರ್? ಎಂಥ ಅದ್ಭುತವಾದ ಮಾತಲ್ವಾ? ಎಲ್ಲಿ ಲಿಟ್ರೇಟ್ ಇದ್ದಾರೋ ಅಲ್ಲಿ ಬಿ ಜೆ ಪಿಗೆ ಎಂಟ್ರಿ ಇರಲ್ಲ. ಇದು ಬಿ ಜೆ ಪಿಯ ಹಿರಿಯ ನಾಯಕರು ಒಬ್ಬರನ್ನೇ ಹೇಳ್ತಾ ಇದ್ದಿದ್ದಂಥದ್ದು. ಸೊ ಒಂದು ಕೇರಳದಲ್ಲಿ ಸೊ ಒಟ್ಟು ಇರುವ ಸ್ಥಾನಗಳಿಪ್ಪತ್ತು, ಇಪ್ಪತ್ತು ಸ್ಥಾನಗಳಿವೆ ಕೇರಳದಲ್ಲಿ. ಈ ಇಪ್ಪತ್ತರಲ್ಲಿ ಸೊ ಕಮ್ಯುನಿಸ್ಟ್ ನೇತೃತ್ವದ ಗುಂಪು ಮೈತ್ರಿಕೂಟ ಮತ್ತು ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ಇವೆರಡೂ ಸೇರಿ, ಯಾಕಂದರೆ ಇದನ್ನು ಯಾಕೆ ಹೇಳಬೇಕು ಅಂದರೆ ಕೇರಳದಲ್ಲಿ ಫೈಟ್ ಮಾಡಿದ್ರು ಕೂಡ ಎಡಪಕ್ಷಗಳು ಮತ್ತು ಕಾಂಗ್ರೆಸ್ ಇದೆಯಲ್ಲ, ಅವರು ರಾಷ್ಟ್ರ ಮಟ್ಟದಲ್ಲಿ ಇಂಡಿಯಾ ಒಕ್ಕೂಟದ ಭಾಗ ಆಗಿವೆ. ಸೊ ಆದ್ದರಿಂದ ಅವ್ರನ್ನ ನೀವು ಒಟ್ಟಾರೆಯಾಗಿ ಪರಿಗಣಿಸಿದರೆ out of twenty out of twenty they are going to win nineteen seats. B J P has a chance to win one seat. B J P ಇರುವ ಚಾನ್ಸ್ ಒಂದು ಸ್ಥಾನವನ್ನು ಗೆಲ್ಲುವ ಚಾನ್ಸ್ ಮಾತ್ರ ಕಾಣ್ತಾ ಇದೆ ಕೇರಳದಲ್ಲಿ. ಸೊ ಇನ್ನು ತಮಿಳುನಾಡಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಏನಾಗಿದೆ ಅಂತ ನಾನು ಹೇಳಬೇಕು, ಆದರೆ ಈಗಲೇ ಸಮಯ ಆಯಿತು ಅಂತ ಅನ್ಸುತ್ತೆ. ಸೊ ಆದರೆ ಒಂದು ಮಾತನ್ನ ಈಗ ಹೇಳ್ತೀನಿ. ಸೊ ಅದು ಏನು ಅನ್ನೋದು ಹೇಳಬೇಕು. ಈ ಚುನಾವಣೆಯ ಎರಡೂ ಸಮೀಕ್ಷೆಗಳ ಅಂಕಿಅಂಶಗಳು ತೋರಿಸುವ ಅಂಶ ಏನು ಗೊತ್ತಾ?
ಬಿ ಜೆ ಪಿ ಏನಿದೆ, B J P N D A ಮೈತ್ರಿಕೂಟ ಅಬ್ಸಲ್ಯೂಟ್ ಮೆಜಾರಿಟಿಯನ್ನು ಪಡೆಯುವುದು ಕಷ್ಟ. ಟೂ ಸೆವೆಂಟಿ ಟೂ ಮಾರ್ಕ್ ಏನಿದೆ ಆ ಮಾರ್ಕನ್ನು ಕ್ರಾಸ್ ಮಾಡೋದು ಕಷ್ಟ ಅಂತ ಎರಡೂ ಸಮೀಕ್ಷೆಗಳು ಹೇಳ್ತವೆ. ಆದರೆ ಒಂದು ಸಮೀಕ್ಷೆಯ ಪ್ರಕಾರ so B J P has little bit edge. ಇನ್ನೊಂದು ಸಮೀಕ್ಷೆ ಪ್ರಕಾರ ಇಂಡಿಯಾ ಮೈತ್ರಿಕೂಟ ಹ್ಯಾಸ್ ಲಿಟಲ್ ಬಿಟ್ ಎಜ್. ಎಂಥ ಫೈಟು ನೀವು ಇದು, ಈ ರೀತಿ ಫೈಟ್ ಆಗೇ ಇರಲಿಲ್ಲ. ಪ್ರಾಯಶಃ ಈ ಇಲೆಕ್ಷನ್ಗಿಂತ ಮೊದಲು ಯಾರು ಬಿ ಜೆ ಪಿಗೆ ವಾಕ್ ಓವರ್ ಕಂಡ್ರಿ ಮೋದಿ ಅಲ್ರಿ, ಯಾರೋ ರಾಹುಲು ಅಪ್ಪೋ ಗಿಪ್ಪೋ ಎಲ್ರಿ ಆಗುತ್ತೆ ಅಂತ. ಬಟ್ ಸಿಚುವೇಶನ್ ಚೇಂಜ್ ಆಗ್ತಾ ಬಂತು. ಸೊ ಮಾಧ್ಯಮಗಳು ಒಂದು ಕಡೆ ಮೋದಿಯವರು ಕೂರಿಸಿ ಇಂಟರ್ವ್ಯೂ ಮಾಡ್ತಾನೆ ಇದ್ರು, ಬಟ್ ಚೇಂಜ್. ಸೊ ಯಾವ ಸಿಚುವೇಶನ್ ಬಂದಿದೆ ಅಂತ ಅಂದರೆ very tough fight, very very tough fight. It is not so easy for any party. India ಒಕ್ಕೂಟಕ್ಕಾಗಲಿ ಎನ್ ಡಿ ಎ ಒಕ್ಕೂಟಕ್ಕಾಗಲಿ ಈಸಿ ವಾಕ್ ಓವರ್ ಇಲ್ಲ. So out of five forty three seats, ಈ ಎರಡೂ ಸಮೀಕ್ಷೆಗಳು ಬೇರೆ ಬೇರೆ ಅಂಕಿಅಂಶಗಳನ್ನು ಕೊಟ್ಟರು ಕೂಡ ಒಂದು ಸಮೀಕ್ಷೆಯ ಪ್ರಕಾರ ಒಂದು ಸಮೀಕ್ಷೆಯ ಪ್ರಕಾರ ಎನ್ ಡಿ ಎ ಏನಿದೆ ಅವರು ಇನ್ನೂರ ಐವತ್ತರ ಹತ್ರ ಬರಬಹುದು ಅಂತ ಒಂದು ಸಮೀಕ್ಷೆ ಹೇಳುತ್ತೆ. ಇನ್ನೊಂದು ಸಮೀಕ್ಷೆಯ ಪ್ರಕಾರ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಒಕ್ಕೂಟ ಇನ್ನೂರ ಇಪ್ಪತ್ತೇಳು ಕ್ಷೇತ್ರಗಳನ್ನು ಮಾತ್ರ ಪಡೆಯೋದು ಸಾಧ್ಯ. ಹಾಗೆಯೇ ಕಾಂಗ್ರೆಸ್ ಹಾಗೂ ಇಂಡಿಯಾ ಮೈತ್ರಿಕೂಟ ಇನ್ನೂರ ತೊಂಬತ್ತು ಸ್ಥಾನಗಳನ್ನು ಪಡೆಯಬಹುದು ಅಂತ. ಅದು ಯಾವ್ದ್ಯಾವುದು? ಉಳಿದಂತೆ ಸೌತ್ನಲ್ಲಿ ತಮಿಳುನಾಡಿನಲ್ಲಿ ಏನಾಗುತ್ತೆ, ಕರ್ನಾಟಕದಲ್ಲಿ ಏನಾಗುತ್ತೆ, ಆಂಧ್ರದಲ್ಲಿ ಏನಾಗುತ್ತೆ, ಈ ಎಲ್ಲ ವಿವರಗಳನ್ನು ಕೊಡ್ತೀನಿ. ಇದು ನಾನು ಮಾಡಿದ ಸಮೀಕ್ಷೆಯಾಗಲಿ ಟ್ರೆಂಡ್ ಆಗಲಿ ಅಲ್ಲ. ಎರಡು ಪ್ರತಿಷ್ಠಿತ ಸಂಸ್ಥೆಗಳು, ವಿದೇಶಿ ಸಂಸ್ಥೆಗಳು ನಡೆಸಿರುವ ಲಕ್ಷಾಂತರ ಸ್ಯಾಂಪಲ್ಗಳನ್ನು ತೆಗೆದುಕೊಂಡು ಮಾಡಿರುವ calculation. It is on law of probability, swing factor. ಕಳೆದ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ಸಿಚುವೇಶನ್ ಇತ್ತು, ಯಾವ ಯಾವ ಜನಸಮುದಾಯ ಸ್ವಿಂಗ್ ಆದರು, ಬದಲಾದರು, ಬಿ ಜೆ ಪಿಯಿಂದ ಕಾಂಗ್ರೆಸ್ ಕಡೆಗೆ ಯಾರ್ಯಾರು ಬಂದರು, ಬಿ ಜೆ ಪಿಯಿಂದ ಇಂಡಿಯಾ ಒಕ್ಕೂಟದ ಕಡೆ ಯಾರು ಬಂದರು, ಇಂಡಿಯಾ ಒಕ್ಕೂಟದಿಂದ ಬಿ ಜೆ ಪಿ ಕಡೆ ಯಾರು ಹೋದರು, ಯಾರ ಒಲವು ಯಾರ ಕಡೆಗೆ, ಹೇಗೆ ಬದಲಾಯಿತು, ಏನಾಯಿತು, ಇದನ್ನು ವೈಜ್ಞಾನಿಕವಾಗಿ ನಡೆಸಿದ ಸಮೀಕ್ಷೆ ಇದು. ನೂರಕ್ಕೆ ನೂರರಷ್ಟು ಹಾಗೇ ಆಗುತ್ತೆ ಅಂತ ನಾನು ಹೇಳಲಾರೆ. ಆ ಟ್ರೆಂಡನ್ನು ತಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತಿದ್ದೀನಿ. ಆದರೆ ಇವತ್ತಿನವರೆಗೆ ಈ ಅಂಕಿಅಂಶಗಳ ಪ್ರಕಾರ ಜನರ ಒಲವು ಬಿ ಜೆ ಪಿಗೆ ಕಡಿಮೆ ಆಗ್ತಾ ಇದೆ. ಇಂಡಿಯಾ ಒಕ್ಕೂಟದ ಗ್ರೌಂಡ್ ಏನಿದೆ it is improving. ಯಾಕಂದರೆ ಎರಡು ಸಮೀಕ್ಷೆ ಬಗ್ಗೆ ಹೇಳಿದೆ, ಎರಡು ಸಮೀಕ್ಷೆಗಳನ್ನು ನಡೆಸೋದಕ್ಕೂ ಮಧ್ಯೆ ಸುಮಾರು Fifteen to twenty days ವ್ಯತ್ಯಾಸ ಇದೆ. ಈ ಇಪ್ಪತ್ತು ದಿನಗಳಲ್ಲಿ B J P lost another thirty seats. ಯಾಕಂದ್ರೆ ನೀವು ಹದಿನೈದರಿಂದ ಇಪ್ಪತ್ತು ದಿನದ ಅವಧಿಯಲ್ಲಿ B J P lost another thirty seats ಅಂದ್ರೆ that means B J P is going down, going down, going down. So ಇದನ್ನ ಮುಗಿಸ್ತೇನೆ, ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಬರ್ತೇನೆ. ಕಾಂಗ್ರೆಸ್ ಯಾವ ರೀತಿ ಇದೆ, ಬಿ ಜೆ ಪಿ ಯಾವ ರೀತಿ ಇದೆ, ಯಾವ ಪಕ್ಷಗಳು ಹೇಗಿದೆ, ಇಂಡಿಯಾ ಒಕ್ಕೂಟ ಹೇಗಿದೆ, ಈ ಸಮೀಕ್ಷೆಯ ಅಂಕಿ ಅಂಶಗಳು ಏನು ಹೇಳ್ತವೆ ಇನ್ನೊಂದ್ಸಲ ಹೇಳ್ಬಿಡ್ತೇನೆ. ಒಟ್ಟು ಸೀಟ್ಗಳು ಐನೂರ ನಲವತ್ತ್ಮೂರು, ಐನೂರ ನಲವತ್ತ್ಮೂರರಲ್ಲಿ B J P has lost. ನಾ ಹಿಂದಿನ ಸಮೀಕ್ಷೆಯಲ್ಲಿ ಸುಮಾರು ಇನ್ನೂರ ಅರವತ್ತು ಅರವತ್ತೈದರಲ್ಲಿ ಇದ್ದಿದ್ದು it has come down to two thirty thirty five. India ಒಕ್ಕೂಟ is improving, it already crossed two seventy five to two eighty. ಆ ವಿವರಗಳನ್ನು ನಾನು ಕೊಡ್ತೀನಿ ಮುಂದಿನ ಸಂಚಿಕೆ. You will have to wait for a day. ನಾಳೆ ಮೋಸ್ಟ್ಲಿ ನಾನು ಈ ಬಗ್ಗೆ ಮುಂದಿನ ಬಗ್ಗೆ ಮಾತಾಡ್ತೀನಿ. ಎನಿವೆ, ಇದು ಬಹಳ ಅದ್ಭುತವಾದ ಸಮೀಕ್ಷೆ. ಅಂಕಿಅಂಶಗಳು ಪ್ರತಿಯೊಂದು ನನ್ನ ಬಳಿ ಇವೆ, ಅದನ್ನು ತನಗೆ ತಲುಪಿಸುವ ಯತ್ನ ಮಾಡ್ತೀನಿ. ಇದು ಶಶಿಧರ್ ಭಟ್ ಸಮೀಕ್ಷೆ ಅಲ್ಲ, ಎರಡು ವಿದೇಶಿ ಸಂಸ್ಥೆಗಳು ನಡೆಸಿದ ಸಮೀಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ ಇವತ್ತಿನ ದಿನ. ಈ ನನ್ನ ಡಿಜಿಟಲ್ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರೆಯಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಅದರಂತೆ ಬಹಳ ಇಂಪಾರ್ಟೆಂಟ್, ನಾನು ಪ್ರತಿ ರಾಜ್ಯವಾರು ವಿಮರ್ಶೆ ಮಾಡ್ತೀನಿ. ಯು ಪಿಯಲ್ಲಿ ಏನಾಗಿದೆ ಬಹಳ ಕ್ಲಾಸಿಕ್ ಆಗಿದೆ ಕಣ್ರಿ, ಅದನ್ನ ಹೇಳ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.